ನಮಸ್ಕಾರ ಪ್ರಿಯ ವೀಕ್ಷಕರೇ, ಇಂದು ನಮ್ಮ ರಾಜ್ಯದ ಸಾಮಾಜಿಕ ನ್ಯಾಯದ ಹೋರಾಟದಲ್ಲಿ ಒಂದು ಇತಿಹಾಸ ನಿರ್ಮಾಣವಾಗುತ್ತಿದೆ. ದಲಿತ ಸಮುದಾಯಗಳ ಒಳ ಮೀಸಲಾತಿ ವಿಷಯ ಹಲವು ದಶಕಗಳಿಂದ ಚರ್ಚೆಗೆ ಬರುತ್ತಾ ಬಂದಿದ್ದು, ಈಗ ಸರ್ಕಾರ ಅದಕ್ಕೆ ಅಂತಿಮ ರೂಪ ನೀಡುವ ದಿಕ್ಕಿನಲ್ಲಿ ದೊಡ್ಡ ಹೆಜ್ಜೆ ಹಾಕಿದೆ. ಮಸೂದೆ ಮಂಡನೆ ಆಗಿ ಅಧಿಕೃತ ಜಾರಿಗೆ ಬರುವುದು ಮಾತ್ರ ಬಾಕಿ ಇದೆ. ಅದರ ಸಂಪೂರ್ಣ ವಿವರವನ್ನು ನಿಮಗಾಗಿ ತಂದಿದ್ದೇವೆ. ನೀವು ಎಲ್ಲರೂ ತಿಳಿದಿರುವಂತೆ ದಲಿತ ಸಮುದಾಯದ ಒಟ್ಟು 101 ಜಾತಿಗಳಿಗೆ 17% ಮೀಸಲಾತಿ ಕಾಯ್ದಿರಿಸಲಾಗಿದೆ. ಆದರೆ ಆ ಮೀಸಲಾತಿಯ ಲಾಭ ಕೆಲವೇ ಜಾತಿಗಳಿಗೆ ಹೆಚ್ಚಾಗಿ ಸಿಗುತ್ತಿವೆ, ಇತರೆ ಜಾತಿಗಳು ಹಿಂದುಳಿದಂತಾಗಿವೆ ಎಂಬ ದೂರು ಹಲವು ವರ್ಷಗಳಿಂದ ಬರುತ್ತಿತ್ತು. ಈ ಅನ್ಯಾಯ ತಡೆಗಟ್ಟಲು ದಲಿತ ಸಮುದಾಯದೊಳಗೆ ಒಳ ಮೀಸಲಾತಿ ನೀಡಬೇಕೆಂಬ ಬೇಡಿಕೆ ಬಲವತ್ತಾಗಿ ಮುಂದುವರಿಯುತ್ತಿತ್ತು. ಇಂದು ನಡೆದ ಸಚಿವ ಸಂಪುಟ ಸಭೆಯಲ್ಲಿ ಮಹತ್ವದ ನಿರ್ಧಾರ ಕೈಗೊಳ್ಳಲಾಗಿದೆ. ಒಟ್ಟು 101 ಜಾತಿಗಳನ್ನು 3 ಗುಂಪುಗಳಾಗಿ ವಿಭಜಿಸಿ 17% ಮೀಸಲಾತಿಯನ್ನ ತಕ್ಕ ಮಟ್ಟಿಗೆ ಹಂಚುವಂತೆ ನಿರ್ಧರಿಸಲಾಗಿದೆ. ಗುಂಪುಗಳ ವಿಂಗಡಣೆ: ಎಡಗೈ ಸಮುದಾಯ ಒಟ್ಟು 18 ಜಾತಿಗಳು ಸೇರಿವೆ. ಇವುಗಳಿಗೆ 6% ಮೀಸಲಾತಿ ನಿಗದಿಯಾಗಿದೆ. ಅಂದರೆ ಹಿಂದುಳಿದ ಎಡಗೈ ಸಮುದಾಯಕ್ಕೆ ತಮ್ಮ ಹಕ್ಕಿನ ಪಾಲು ಖಚಿತವಾಗಿ ದೊರೆಯಲಿದೆ. ಬಲಗೈ ಸಮುದಾಯ ಒಟ್ಟು 20 ಜಾತಿಗಳು ಸೇರಿವೆ. ಇವರಿಗೂ 6% ಮೀಸಲಾತಿ ಕಾಯ್ದಿರಿಸಲಾಗಿದೆ. ಅಂದರೆ ಸಮಾನ ಪ್ರಮಾಣದಲ್ಲಿ ಶಿಕ್ಷಣ ಮತ್ತು ಉದ್ಯೋಗಗಳಲ್ಲಿ ಅವಕಾಶ ಸಿಗಲಿದೆ. ಇತರೆ ದಲಿತ ಜಾತಿಗಳು ಸುಮಾರು 63 ಜಾತಿಗಳು ಒಳಗೊಂಡಿವೆ. ಇವರಿಗೆ 5% ಮೀಸಲಾತಿ ನೀಡಲಾಗಿದೆ. ಇದರಿಂದ ಬಹಳಷ್ಟು ಸಣ್ಣ ಪುಟ್ಟ ಜಾತಿಗಳಿಗೆ ಮೊದಲ ಬಾರಿಗೆ ಸಮಾನ ಅವಕಾಶ ದೊರೆಯಲಿದೆ. ಇದರ ಮಹತ್ವ: ಈ ನಿರ್ಧಾರ ಜಾರಿಯಾದ ನಂತರ ದಲಿತ ಸಮುದಾಯದೊಳಗೆ ಇರುವ ಅಸಮಾನತೆ ಕಡಿಮೆಯಾಗುತ್ತದೆ. ಹಿಂದುಳಿದ ಜಾತಿಗಳೂ ಕೂಡ ಸರ್ಕಾರದ ಯೋಜನೆ, ಶಿಕ್ಷಣ, ಉದ್ಯೋಗಗಳಲ್ಲಿ ತಮ್ಮ ಹಕ್ಕಿನ ಪಾಲು ಪಡೆಯಲು ಸಾಧ್ಯವಾಗುತ್ತದೆ. ಮುಂದಿನ ಹಂತಗಳು: ಸರ್ಕಾರ ಈಗಲೇ ಮಸೂದೆ ಸಿದ್ಧಪಡಿಸಿದೆ. ಶೀಘ್ರದಲ್ಲಿ ವಿಧಾನಸಭೆಯಲ್ಲಿ ಮಂಡನೆ ಆಗಿ ಕಾನೂನಾಗಿ ಜಾರಿಗೆ ಬರಲಿದೆ. ಅಧಿಕೃತ ಸೂಚನೆ ಹೊರಬಿದ್ದ ತಕ್ಷಣ ಮೊದಲಿಗೆ ಪೊಲೀಸ್ ಇಲಾಖೆಯ ಹುದ್ದೆಗಳ ನೋಟಿಫಿಕೇಶನ್ ಆಗ್ತವೆ. ಬಳಿಕ 2-3 ತಿಂಗಳಲ್ಲಿ ಕೆಇಎ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಹಾಗೂ ಕೆಪಿಎಸ್ಸಿ ಕರ್ನಾಟಕ ಸಾರ್ವಜನಿಕ ಸೇವಾ ಆಯೋಗ ಹುದ್ದೆಗಳು ಪ್ರಕಟವಾಗಲಿವೆ. ಒಳ ಮೀಸಲಾತಿ ನ್ಯಾಯದ ಹೆಜ್ಜೆ ಅಥವಾ ರಾಜಕೀಯ ತಂತ್ರ? ಭಾರತದಲ್ಲಿ ಮೀಸಲಾತಿಯ ಕಲ್ಪನೆ ಅಂಬೇಡ್ಕರ್ ಕಾಲದಿಂದಲೇ ರೂಪುಗೊಂಡಿದ್ದು. ಹಿಂದುಳಿದ ಸಮುದಾಯಗಳು ಶಿಕ್ಷಣ, ಉದ್ಯೋಗ, ರಾಜಕೀಯದಲ್ಲಿ ಹಿಂದೆ ಬಿದ್ದಿದ್ದರಿಂದ ಅವರಿಗೆ ಅವಕಾಶ ಕಲ್ಪಿಸಲು ಸಂವಿಧಾನ ಬಲ ನೀಡಿತು. ಆದರೆ ಕಳೆದ ಕೆಲವು ದಶಕಗಳಲ್ಲಿ ಒಂದು ಹೊಸ ಪ್ರಶ್ನೆ ಎದ್ದಿದ್ದು, ಮೀಸಲಾತಿಯ ಲಾಭವನ್ನ ಎಲ್ಲರೂ ಸಮಾನವಾಗಿ ಪಡೆಯುತ್ತಾರೆಯೇ? ಉತ್ತರ ಸ್ಪಷ್ಟ, ಇಲ್ಲ.
ಉದಾಹರಣೆಗೆ, ಕರ್ನಾಟಕದಲ್ಲಿ ದಲಿತ ಸಮುದಾಯದೊಳಗೆ ಕೆಲವೇ ಜಾತಿಗಳು ಮೀಸಲಾತಿಯ ಹೆಚ್ಚಿನ ಲಾಭ ಪಡೆದುಕೊಂಡಿದ್ರೆ, ಅತಿ ಹಿಂದುಳಿದವರು ಅವಕಾಶವೇ ಸಿಗದೆ ಹಿಂದುಳಿದವರೇ ಆಗಿ ಉಳಿದಿದ್ದರು. ಒಳ ಮೀಸಲಾತಿಯ ಅಗತ್ಯ. ಒಂದು ಸಮೀಕ್ಷೆಯ ಪ್ರಕಾರ SC ಮೀಸಲಾತಿಯ 80% ಲಾಭ ಕೇವಲ 3-4 ಜಾತಿಗಳಿಗೆ ಮಾತ್ರ ಸೀಮಿತವಾಗಿತ್ತು. ಉಳಿದ 90ಕ್ಕೂ ಹೆಚ್ಚು ಜಾತಿಗಳು ಕೇವಲ 20% ಲಾಭವನ್ನ ಪಡೆಯುತ್ತಿದ್ವು. ಇದು ದೊಡ್ಡ ಅಸಮತೆಯನ್ನ ತೋರಿಸ್ತಾ ಇತ್ತು. ಅದರ ಪರಿಣಾಮವಾಗಿ ಸರ್ಕಾರ ಒಳ ಮೀಸಲಾತಿ ಎಂಬ ಹೆಜ್ಜೆಯನ್ನ ಇಟ್ಟಿತು. ಅಂದ್ರೆ ಈಗ ಈ ಮೀಸಲಾತಿಯ ಲಾಭವನ್ನ SC ಒಳಗಿನ ಬೇರೆ ಬೇರೆ ವಿಭಾಗಗಳಿಗೆ ಹಂಚಿಕೆ ಮಾಡಲಾಗಿದೆ. ಅತಿ ಹಿಂದುಳಿದವರು ಅರುಣೋದಯ, ಪಂಚಮ, ಮಾದಿಗ, ಚನ್ನದಾಸ ಹೆಚ್ಚಿನ ಲಾಭ. ಸ್ವಲ್ಪ ಮುಂದಿರುವವರು ಸಮವಾಗಿ ಕಡಿಮೆ ಪಾಲು. ಹೋರಾಟದ ಇತಿಹಾಸ. 1990ರ ದಶಕದಿಂದಲೇ ಒಳ ಮೀಸಲಾತಿ ಕುರಿತು ಹೋರಾಟ ನಡೆಯುತ್ತಿತ್ತು. ಮಾದಿಗ, ದಾಸೋಹಿ ಮಹಾಸಭೆ ಹಲವು ಹೋರಾಟಗಾರರು ವರ್ಷಗಳಿಂದ ಧರಣಿ ಚಳುವಳಿ ನಡೆಸುತ್ತಿದ್ದರು. ಬಸ್ ಯಾತ್ರೆ, ಉಪವಾಸ ಸತ್ಯಾಗ್ರಹಗಳಿಂದ ಹಿಡಿದು ರಾಜಕೀಯ ಒತ್ತಡದವರೆಗೂ ಅನೇಕ ಹಾದಿ ನೋಡಿದವು. ಇದಕ್ಕೆ ಹೈಕೋರ್ಟ್, ಸುಪ್ರೀಂ ಕೋರ್ಟ್ ಕೂಡ ಗಮನಹರಿಸಿತು. ಕೊನೆಗೆ ಸಮಿತಿಗಳು ರಚಿಸಿ ಅವರ ಶಿಫಾರಸು ಆಧಾರವಾಗಿ ರಾಜ್ಯ ಸರ್ಕಾರ ನಿರ್ಧಾರ ಕೈಗೊಂಡಿತು. ರಾಜಕೀಯದ ನೋಟ. ಒಳ ಮೀಸಲಾತಿ ನಿರ್ಧಾರವನ್ನ ಸರ್ಕಾರ ಶ್ಲಾಘಿಸ್ತಾ ಇದೆ. ಇದು ಇತಿಹಾಸ ನಿರ್ಮಾಣ. ವಿರೋಧಿಗಳು ಆರೋಪಿಸ್ತಾ ಇದ್ದಾರೆ, ಚುನಾವಣೆ ಮುನ್ನ ಜನರನ್ನ ಖುಷಿಪಡಿಸಲು ಮಾಡಿದ ಆಟ. ಆದರೆ ಸತ್ಯ ಏನು? ಒಂದು ಕಡೆ ರಾಜಕೀಯ ಲಾಭದ ಲೆಕ್ಕಾಚಾರ ಇದ್ರೂ ಇನ್ನೊಂದು ಕಡೆ ಇದು ನಿಜವಾದ ಸಾಮಾಜಿಕ ನ್ಯಾಯದ ಹೆಜ್ಜೆ ಕೂಡ ಹೌದು. ಸಮಾಜದ ಪ್ರತಿಕ್ರಿಯೆ. ಅತಿ ಹಿಂದುಳಿದವರು ಭಾರಿ ಸಂತೋಷ, ಹಬ್ಬದ ಸಂಭ್ರಮ. ಸ್ವಲ್ಪ ಮುಂದಿನವರು ಜಾತಿ ಅಸಮಾಧಾನಗಳ ಪ್ರತಿಭಟನೆ. ಸಾಮಾನ್ಯ ಜನ ಮಿಶ್ರ ಪ್ರತಿಕ್ರಿಯೆ. ನಿಜವಾಗಿಯೂ ಹಿಂದುಳಿದವರಿಗೆ ಲಾಭ ತಲುಪಬೇಕು, ಇಲ್ಲದಿದ್ದವರಿಗೆ ಮತ್ತೊಂದು ಅನ್ಯಾಯ. ತಜ್ಞರ ಅಭಿಪ್ರಾಯ. ಸಾಮಾಜಿಕ ತಜ್ಞರು ಹೇಳುತ್ತಾರೆ, ಒಳ ಮೀಸಲಾತಿ ಸರಿಯಾದ ನಿರ್ಧಾರ, ಆದರೆ ಜಾರಿಯಲ್ಲಿ ತಪ್ಪಾದರೆ ಮತ್ತಷ್ಟು ವಿಭಜನೆ ಉಂಟಾಗಬಹುದು. ಸಮಾನ ಅವಕಾಶವನ್ನು ಖಚಿತಪಡಿಸಲು ಸರ್ಕಾರ ಪರಿಶೀಲನೆ ವ್ಯವಸ್ಥೆ ಬಲಪಡಿಸಬೇಕು. ಭವಿಷ್ಯದ ಸವಾಲು. ಒಳ ಮೀಸಲಾತಿಯ ಯಶಸ್ಸು ಕೇವಲ ಕಾನೂನು ಬದಲಾವಣೆ ಅಲ್ಲ, ಅದು ಸಮಾಜದಲ್ಲಿ ಹೊಸ ಒಗ್ಗಟ್ಟನ್ನು ತರುವುದೇ ಅಥವಾ ಹೊಸ ಭೇದವನ್ನು ಉಂಟು ಮಾಡುವುದೇ ಎಂಬ ಪ್ರಶ್ನೆ ಇನ್ನೂ ಬಾಕಿಯೇ ಇದೆ. ಇದೇ ಸಮಯದಲ್ಲಿ ಹಿಂದುಳಿದವರಿಗೆ ಸಿಗುವ ಅವಕಾಶದಿಂದ ಅವರು ಶಿಕ್ಷಣ, ಉದ್ಯೋಗಗಳಲ್ಲಿ ಬೆಳೆಯುವ ಮೂಲಕ ಸಮಾಜದ ಸಮತೋಲನ ಬದಲಾಯಿಸಬಹುದು. ಒಳ ಮೀಸಲಾತಿ ಕೇವಲ ರಾಜಕೀಯ ನಿರ್ಧಾರವಲ್ಲ, ಅದು ದಶಕಗಳ ಹೋರಾಟಕ್ಕೆ ಉತ್ತರ. ಆದರೆ ಅದು ಯಶಸ್ವಿಯಾಗಬೇಕಾದರೆ ನಿಜವಾದ ಹಿಂದುಳಿದವರಿಗೆ ಲಾಭ ತಲುಪಬೇಕು, ಜಾರಿಗೆ ಪಾರದರ್ಶಕತೆ ಇರಬೇಕು, ಸಮಾಜದಲ್ಲಿ ಸಮಾನತೆ ಬೆಳೆಯಬೇಕು. ಪ್ರತಿಭಾ ಸ್ಫೂರ್ತಿಯನ್ನ ಸಬ್ಸ್ಕ್ರೈಬ್ ಮಾಡಿ.